ಕರ್ನಾಟಕ ರಾಜ್ಯ ಸರ್ಕಾರ ನೌಕರರ ಸಂಘ ಪುತ್ತೂರು ಶಾಖೆ ವತಿಯಿಂದ ಸರ್ಕಾರಿ ನೌಕರರ ಸಭಾಂಗಣದಲ್ಲಿ ವಾರ್ಷಿಕ ಮಹಾಸಭೆ, ಪ್ರತಿಭಾ ಪುರಸ್ಕಾರ ಹಾಗೂ ನಿವೃತ್ತ ನೌಕರರಿಗೆ ಬೀಳ್ಕೊಡುವ ಕಾರ್ಯಕ್ರಮ ಶುಕ್ರವಾರ ನಡೆಯಿತು. ಕಾರ್ಯಕ್ರಮದಲ್ಲಿ ನಿವೃತ್ತ ಜಾನುವಾರು ಅಭಿವೃದ್ಧಿ ಅಧಿಕಾರಿ ಹೊನ್ನಪ್ಪ ಗೌಡ ಮತ್ತು ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯಲ್ಲಿ ವಾಹನ ಚಾಲಕರಾಗಿದ್ದ ಗಿರಿಧರ್ ಗೌಡ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಅಧಿಕ ಅಂಕಗಳನ್ನು ಪಡೆದ ನೌಕರರ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರ ನೀಡಲಾಯಿತು. ಮುಖ್ಯ ಅತಿಥಿಯಾಗಿ ಭಾಗವಹಿಸಿದಂತಹ ಲೋಕೋಪಯೋಗಿ ಇಲಾಖೆಯ ಸಹಾಯಕ ಕಾರ್ಯನಿರ್ವಾಹಕ ಎಂಜಿನಿಯರ್ ರಾಜಾರಾಮ್ ಬಿ ಅವರು ಮಾತನಾಡಿ, ಸರ್ಕಾರಿ ನೌಕರರ ಪ್ರತಿಭಾಶಾಲಿ ಮಕ್ಕಳನ್ನ ಗುರುತಿಸಿ ಗೌರವಿಸುವಂತಹ ಮೂಲಕ ಅವರ ಕಲಿಕೆಗೆ ಮತ್ತಷ್ಟು ಪ್ರೇರಣೆ ನೀಡಿದ ಪ್ರತಿಭಾ ಪುರಸ್ಕಾರ ಕಾರ್ಯ ಅತ್ಯಂತ ಶ್ಲಾಘನೀಯ. ಈಗಾಗಲೇ ಹಲವಾರು ವರ್ಷಗಳಿಂದ ಪುತ್ತೂರಿನ ನೌಕರರ ಶಾಖೆ ಅತ್ಯುತ್ತಮ ಸೇವಾ ಕಾರ್ಯಗಳನ್ನ ನಡೆಸಿಕೊಂಡು ಬರ್ತಿದೆ. ನೌಕರರ ಸಮಸ್ಯೆಗಳಿಗೆ ಹೋರಾಟದ ಮೂಲಕ ಪರಿಹಾರವನ್ನ ಕಂಡುಕೊಳ್ಳುವ ಪ್ರಯತ್ನವನ್ನ ನಡೆಸಿದೆ. ಮುಂದೆಯೂ ಇದೇ ರೀತಿ ಸಮ ಕಾರ್ಯ ನಿರ್ವಹಿಸಬೇಕು. ಸರ್ಕಾರಿ ನೌಕರರಿಗೆ ಬೆನ್ನೆಲುಬಾಗಿ ಸಂಘ ನಿಲ್ಲಬೇಕು ಎಂದು ಹೇಳಿದರು. ಕೊಯಿಲಾ ಪಶುಸಂವರ್ಧನಾ ಕೇಂದ್ರ ಪ್ರಭಾರ ಸಹಾಯಕ ನಿರ್ದೇಶಕ ಡಾಕ್ಟರ್ ಪ್ರಸನ್ನ ಹೆಬ್ಬಾರ್ ಅವರು ಮಾತನಾಡಿ, ಸಂಘಗಳು ನೌಕರರ ಬೆಳವಣಿಗೆಗೆ ಪೂರಕವಾಗಿದ್ದಾಗ ಎಲ್ಲರ ವಿಶ್ವಾಸ ಗಳಿಸುತ್ತದೆ. ಈ ನಿಟ್ಟಿನಲ್ಲಿ ಪುತ್ತೂರಿನ ಸರ್ಕಾರಿ ನೌಕರರ ಸಂಘಟನೆ ಅತ್ಯುತ್ತಮ ಕೆಲಸವನ್ನ ಮಾಡ್ತಿದೆ. ವೇತನ ಆಯೋಗದ ಜಾರಿಗಾಗಿ ನೌಕರರ ಆರ್ಥಿಕ ಸ್ವಾವಲಂಬಿತನಕ್ಕಾಗಿ ಹೋರಾಟ ನಡೆಸುವ ಮೂಲಕ ನೌಕರರ ಬದುಕಿಗೆ ರಕ್ಷಣೆ ತರುವ ಕೆಲಸ ಮಾಡಿದೆ. ಮಕ್ಕಳಿಗೆ ಪ್ರೋತ್ಸಾಹ ನೀಡುವ ಕಾರ್ಯವು ಉತ್ತಮವಾದ ಚಿಂತನೆ ಎಂದರು. ವೇದಿಕೆಯಲ್ಲಿ ಅಧ್ಯಕ್ಷತೆ ವಹಿಸಿದ ಸರ್ಕಾರಿ ನೌಕರರ ಸಂಘದ ಪುತ್ತೂರು ಶಾಖೆಯ ಅಧ್ಯಕ್ಷ ಶಿವಾನಂದ ಆಚಾರ್ಯ, ಸಂಘದ ರಾಜ್ಯ ಪರಿಷತ್ ಸದಸ್ಯ ಪುರುಷೋತ್ತಮ ಬಿ, ಸಂಘದ ಹಿರಿಯ ಉಪಾಧ್ಯಕ್ಷ ಹರಿಪ್ರಸಾದ್ ಬೈಲಾಡಿ, ಕಾರ್ಯದರ್ಶಿ ಅಬ್ರಾಮ್ ಹೇ, ಕೋಶಾಧಿಕಾರಿ ಕೃಷ್ಣ ಬಿ, ಗೌರವಾಧ್ಯಕ್ಷ ರಾಮಚಂದ್ರ, ಮಾಜಿ ಅಧ್ಯಕ್ಷರುಗಳಾದ ಕೃಷ್ಣಪ್ಪ ಕೆ, ಮೌರಿಸ ಮಸ್ಕರಿನಸ್ ಈ ಸಂದರ್ಭ ಉಪಸ್ಥಿತರಿದ್ದರು.
ಅಭಿನಂದನೆಗಳು. ಅಭಿನಂದನೆಗಳು. ಯಶಸ್ವಿ ಎಚ್ ಸುವರ್ಣ ಅವರಿಗೆ ಅಭಿನಂದನೆಗಳು. ಅಭಿನಂದನೆಗಳು. ಎರೋಳ್ ಶಮನ್ ಡಿಸೋಜ. ಅಭಿನಂದನೆಗಳು. ಅದ್ವೈತ್ ಶೆಟ್ಟಿ ಕೆ. ಅದ್ವೈತ್. ಅಭಿನಂದನೆಗಳು.
ಅಭಿನಂದನೆಗಳು.
ನಾವೆಲ್ಲರೂ ಈಗಷ್ಟೇ ಸಂಘದ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ವೀಕ್ಷಿಸಿದೆವು. ಇದು ನಿಜಕ್ಕೂ ಮೆಚ್ಚಿಕೊಳ್ಳುವಂಥ ಕಾರ್ಯಕ್ರಮ. ಪ್ರತಿಭಾಶಾಲಿಗಳಾದ ವಿದ್ಯಾರ್ಥಿಗಳನ್ನು ಪ್ರೋತ್ಸಾಹಿಸಿ ಗೌರವಿಸುವುದು ಸಮಾಜದ ಒಂದು ಉತ್ತಮ ಸೇವೆ. ಇಂಥ ಸೇವೆಯನ್ನು ಇಂದು ನಮ್ಮ ಸರ್ಕಾರಿ ನೌಕರರ ಸಂಘ ನಡೆಸಿಕೊಟ್ಟಿದೆ. ಮುಂಬರುವ ವರ್ಷಗಳಲ್ಲಿ ಕೂಡ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಸರ್ಕಾರಿ ನೌಕರರ ವಿದ್ಯಾರ್ಥಿಗಳು ಇಂಥ ಪುರಸ್ಕಾರಗಳಿಗೆ ಪಾತ್ರರಾಗಲಿ, ಭವಿಷ್ಯದಲ್ಲಿ ತನ್ಮೂಲಕ ಉತ್ತಮ ಸಾಧನೆಗೈದು ಸಮಾಜಕ್ಕೂ ಹೆತ್ತವರಿಗೂ ಕೀರ್ತಿಯನ್ನು ತರಲಿ ಎಂದು ಹಾರೈಸ್ತೇನೆ.
ಇಂದಿಲ್ಲಿ ದಕ್ಷ ನಿವೃತ್ತ ಅಧಿಕಾರಿಗಳನ್ನು ಸನ್ಮಾನಿಸಲಾಯಿತು. ತಮ್ಮ ಸುದೀರ್ಘ ಸೇವಾವಧಿಯಲ್ಲಿ ನಿವೃತ್ತರಾಗಿರುವ ಜಾನುವಾರು ಅಭಿವೃದ್ಧಿ ಅಧಿಕಾರಿಗಳಾದ ಶ್ರೀ ಹೊನ್ನಪ್ಪ ಗೌಡರದ್ದು ಒಂದು ವಿಶಿಷ್ಟ ವ್ಯಕ್ತಿತ್ವ. ಅವರ ಪ್ರಾಮಾಣಿಕ ಸೇವೆಗೆ ಇಂದು ಸನ್ಮಾನಪೂರ್ವಕವಾಗಿ ಗೌರವ ಸಂದಿರುವುದು ಹೆಮ್ಮೆಯ ವಿಷಯ. ಅಂತೆಯೇ ಇಂದು ಸನ್ಮಾನಗೊಂಡ ಇನ್ನೋರ್ವ ಗಣ್ಯರಾದ ಶ್ರೀ ಗಿರಿಧರ ಗೌಡರು ಪುತ್ತೂರಿನ ಕರ್ನಾಟಕ ರಾಜ್ಯ ಸರ್ಕಾರಿ ವಾಹನ ಚಾಲಕರ ಸಂಘದ ದಕ್ಷ ಮಾಜಿ ಅಧ್ಯಕ್ಷರು ತಮ್ಮ ಅಮೂಲ್ಯ ಸೇವೆಯನ್ನು ಸಲ್ಲಿಸಿರುವರು. ಇಂದು ಸರ್ಕಾರಿ ನೌಕರರ ಸಂಘದಿಂದ ಕಾರ್ಯಕಾರಿ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಇಂಥ ಜನಮೆಚ್ಚುಗೆಯ ಸನ್ಮಾನ ಕಾರ್ಯಕ್ರಮವನ್ನು ನೆರವೇರಿಸಿರುವುದು ನಿಜಕ್ಕೂ ಪ್ರಶಂಸನೀಯವಾದ ವಿಚಾರ. ನೌಕರರ ಸಂಘ ನಾನು ಕಂಡಂತೆ ಇದುವರೆಗೂ ಉತ್ತಮ ಸೇವಾ ಚಟುವಟಿಕೆಗಳಲ್ಲಿ ತೊಡಗಿ ಸಮಾಜಕ್ಕೆ ಈ ಮೂಲಕ ತಮ್ಮ ಕಾಣಿಕೆಯನ್ನು ನೀಡುತ್ತಾ ಬಂದಿದೆ. ಎಳೆಯ ಪ್ರತಿಭೆಗಳನ್ನು, ಹಿರಿಯ ವ್ಯಕ್ತಿತ್ವವನ್ನು ಗುರುತಿಸಿ ಬೆಂಬಲಿಸಿದೆ. ಸಂಘಕ್ಕೆ ನಾನು ಆಭಾರಿಯಾಗಿದ್ದೇನೆ. ಇಂಥ ಜನಪರ ಸಮಾಜಮುಖಿ ಕಾರ್ಯಕ್ರಮಗಳು ಇನ್ನು ಮುಂದಕ್ಕೂ ಈ ಸಂಘದಿಂದ ನೆರವೇರಲಿ ಎಂದು ಹಾರೈಸ್ತೇನೆ. ಇಂದಿನ ಈ ಸಮಾರಂಭಕ್ಕೆ ನನ್ನನ್ನು ಆಹ್ವಾನಿಸಿ ಮುಖ್ಯ ಅತಿಥಿಯಾಗಿ ಆದರದಿಂದ ಬರಮಾಡಿಕೊಂಡ ಸಂಘದ ಅಧ್ಯಕ್ಷರಿಗೂ, ಕಾರ್ಯಕಾರಿ ಸಮಿತಿಯ ಸದಸ್ಯರಿಗೂ, ಎಲ್ಲರಿಗೂ ಧನ್ಯವಾದಗಳನ್ನು ಸಲ್ಲಿಸುತ್ತಾ.
ಇವತ್ತಿನ ಒಂದು ಕಾರ್ಯಕ್ರಮ ಬಹಳ ಅತ್ಯುತ್ತಮವಾದ ಕಾರ್ಯಕ್ರಮ ಅಂತ ನನಗೆ ಅನಿಸ್ತದೆ. ಯಾಕೆಂತಂದರೆ ಇವತ್ತಿನ ಈ ಒಂದು ಪುತ್ತೂರಿನ ಹೃದಯ ಭಾಗದಲ್ಲಿ ಈ ಒಂದು ನಮ್ಮ ನೌಕರ ಸಂಘ ಇದೆ. ಇಷ್ಟೊಂದು ಸುಂದರವಾದಂತಹ ಒಂದು ಕಟ್ಟಡ, ಸುಂದರವಾದಂಥ ಒಂದು ಸಭಾಂಗಣದಲ್ಲಿ ಇವತ್ತು ಈ ಒಂದು ಕಾರ್ಯಕ್ರಮ ನಡೀತಾ ಇರೋದು ನಮಗೆಲ್ಲ ಬಹಳ ಒಂದು ಹೆಮ್ಮೆ ವಿಚಾರ. ಯಾಕೆಂತ ಹೇಳಿದರೆ ಈ ಒಂದು ಕಟ್ಟಡ, ಈ ಒಂದು ಇಂತಹ ಒಂದು ನಮ್ಮ ಪುತ್ತೂರಿನ ಹೃದಯ ಭಾಗದಲ್ಲಿ ಇಂತಹ ಒಂದು ಸುಂದರ ಕಟ್ಟಡ ನಿರ್ಮಾಣ ಆಗಬೇಕಾದ್ರೆ ಇದಕ್ಕೆ ಈ ಒಂದು ಸಂಘದ ಒಂದು ಹಿಂದಿನ ಒಂದು ಅಧ್ಯಕ್ಷರುಗಳು ಹಾಗೂ ಎಲ್ಲ ಪದಾಧಿಕಾರಿಗಳ ಶ್ರಮ ಎಷ್ಟಿರ್ಬೋದು ಅಂತ ನಮಗೆ ಊಹಿಸಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಒಂದು ಒಳ್ಳೆಯ ಒಂದು ಕಟ್ಟಡ, ಒಂದು ಒಳ್ಳೆಯ ಒಂದು ಸೌಧ ಸಭಾಂಗಣದಲ್ಲಿ ನಾವೆಲ್ಲ ಇಂಥ ಒಂದು ಕಾರ್ಯಕ್ರಮಗಳು ಮಾಡ್ತಾ ಇರುವಂಥ ನಮಗೆಲ್ಲ ಒಂದು ಹೆಮ್ಮೆಯ ವಿಚಾರ. ಅದೇ ರೀತಿ ಇವತ್ತು ನಮ್ಮ ಎಲ್ಲ ನೌಕರ ಸಂಘದ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಮಾಡಿದ್ವಿ. ಒಳ್ಳೆಯ ಒಂದು ಸತ್ಸಂಪ್ರದಾಯ. ನಮ್ಮ ಮಕ್ಕಳನ್ನು ಬೇರೆಯವರು ಗುರುತಿಸೋಕ್ಕಿಂತಲೂ ನಮ್ಮ ಸಂಘದವರೇ ಅದನ್ನು ಗುರುತಿಸುವಂಥದ್ದು ಬಹಳ ಒಂದು ಅತ್ಯಂತ ಒಂದು ಆತ್ಮೀಯವಾದಂಥ ಕಾರ್ಯಕ್ರಮ. ಇವತ್ತೆಲ್ಲ ಆ ಒಂದು ಮಕ್ಕಳಿಗೆ ಒಂದು ಪ್ರೋತ್ಸಾಹವನ್ನು ನೀಡುವ ಮೂಲಕ ನನ್ನನ್ನು ಸೇರಿ ನನ್ನ ಮಗನಿಗೂ ಸಮೇತ ಇವತ್ತು ಆ ಒಂದು ಒಂದು ಸನ್ಮಾನ ಮಾಡುವಂತಹ ಒಂದು ಅವಕಾಶವನ್ನು ಈ ಒಂದು ಸಂಘದವರು ಒದಗಿಸಿರಿ. ಹಾಗೆ ಎಲ್ಲ ಸನ್ಮಾನಿತ ಪರವಾಗಿ ನಾನು ಈ ಸಂಘದ ಅಧ್ಯಕ್ಷರ ಪದಾಧಿಕಾರಿಗಳಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ. ಅದೇ ರೀತಿ ನಿವೃತ್ತ ನೌಕರರು ಶ್ರೀಯುತ ಹೊನ್ನಪ್ಪಗೌಡರು ಮತ್ತು ಗಿರಿಧರಗೌಡರು. ಹೊನ್ನಪ್ಪಗೌಡರು ನನ್ನ ಜೊತೆಯಲ್ಲೇ ಕೆಲಸ ಮಾಡಿರೋರು ಪುತ್ತೂರು ಪಶು ಆಸ್ಪತ್ರೆಯಲ್ಲಿ. ನಾನು ಸಹಾಯಕ ನಿರ್ದೇಶಕ, ಅವರು ನಮ್ಮ ಜಾನುವಾರು ಅಭಿವೃದ್ಧಿ ಅಧಿಕಾರಿಗಳು. ಬಹಳ ಒಂದು ಅತ್ಯುತ್ತಮವಾದಂತಹ ಕೆಲಸವನ್ನು ಮಾಡಿದ್ದಾರೆ. ನನ್ನ ಜೊತೆ ಬಹಳ ಒಂದು ಆತ್ಮೀಯರಾಗಿ ನನ್ನ ಸ್ನೇಹಿತರು ಸಹಿತ. ಇವತ್ತು ಅವರಿಗೆ ಸನ್ಮಾನ ಮಾಡಲಿಕ್ಕೆ ನನಗೆ ಇವತ್ತು ನನ್ನನ್ನು ಮುಖ್ಯ ಅತಿಥಿ ಕರೆದು ನನಗೆ ಒಂದು ಅವಕಾಶ ಮಾಡಿಕೊಟ್ಟಿದೆ. ನನ್ನ ಒಂದು ಸುಯೋಗ ಅಂತ ಭಾವಿಸ್ತೇನೆ. ಅವರಿಗೂ ಅವರ ಒಂದು ನಿವೃತ್ತಿಯ ಜೀವನದಲ್ಲಿ ಮಾತೋಬರ ಮಹಾಲಿಂಗೇಶ್ವರ ದೇವರು ಅವರು ಅವರ ಕುಟುಂಬಕ್ಕೆ ಆಯುರಾರೋಗ್ಯ ನೆಮ್ಮದಿಯನ್ನು ಕೊಟ್ಟು ಒಳ್ಳೆ ಆರೋಗ್ಯವನ್ನು ಕೊಡಲಿ ಅಂತ ಹೇಳಿ ಎಲ್ಲರ ಪರವಾಗಿ ಅವರಿಗೊಂದು ಶುಭ ಹಾರೈಸ್ತೇನೆ. ಅದೇ ರೀತಿ ಶ್ರೀಯುತ ಗಿರಿಧರ ಗೌಡರು ಬಹಳ ವರ್ಷದಿಂದ ಅವರು ನಮಗೆ ಪರಿಚಯ, BO ಆಫೀಸಲ್ಲಿ ನೌಕರರಾಗಿದ್ದುಕೊಂಡು ಇವತ್ತು ಅವರು ಆ ಒಂದು ನಮ್ಮ ಸನ್ಮಾನವನ್ನು ಸ್ವೀಕರಿಸ್ತಾರೆ. ಅವರಿಗೂ ಅವರ ಮತ್ತು ಅವರ ಕುಟುಂಬಕ್ಕೆ ನಮ್ಮ ಸೀಮೆಯ ಮಾತೋಬರ ಮಹಾಲಿಂಗೇಶ್ವರ ದೇವರು ಅವರಿಗೆ ಆಯುರಾರೋಗ್ಯ ನೆಮ್ಮದಿ ಮತ್ತು ಎಲ್ಲ ಒಂದು ಅನುಗ್ರಹ ನೀಡಲಿ ಅಂತೇಳಿ ಎಲ್ಲರ ಪರವಾಗಿ ಹಾರೈಸ್ತಾ, ಈ ಒಂದು ಆಗಸ್ಟ್ ತಿಂಗಳು ನಮಗೆಲ್ಲ ನೌಕರರಿಗೆ ಬಹಳ ಒಂದು ಮಹತ್ವದ ಇದು ಏನು ಅಂತ ಹೇಳಿದ್ರೆ, ನಮ್ಮ ಏಳನೇ ಒಂದು ವೇತನ ಆಯೋಗದ ಒಂದು ಆರ್ಥಿಕ ಸೌಲಭ್ಯವನ್ನು ಪಡೆಯುವಂಥ ಈ ಒಂದು ತಿಂಗಳು, ಈ ಒಂದು ಕಾಲಘಟ್ಟದಲ್ಲಿ ನಾವಿದ್ದೇವೆ. ಇದಕ್ಕೆ ನಮ್ಮ ನೌಕರ ಸಂಘದ ಒಂದು ಪರಿಶ್ರಮ, ಅವಿರತ ಪರಿಶ್ರಮ, ಈ ನಮ್ಮ ಪುತ್ತೂರು ಶಾಖೆ ಸಮೇತ ಸಾಕಷ್ಟು ಅದಕ್ಕೆ ಒಂದು ಪ್ರಯತ್ನವನ್ನು ಪಟ್ಟಿದೆ. ನಮ್ಮ ಆತ್ಮೀಯರ ಶಿವಾನಂದಾಚಾರ್ಯ ಮತ್ತು ಅವರ ಒಂದು ತಂಡ ಇದಕ್ಕೆ ಒಂದು ಸಾಕಷ್ಟು ಹೋರಾಟವನ್ನು ಮಾಡಿ ಇವತ್ತು ಈ ಒಂದು ಕಾಲಘಟ್ಟದಲ್ಲಿ ನಾವು ಆರ್ಥಿಕ ಸೌಲಭ್ಯವನ್ನು ಪಡೆಯುವಂತಹ ಈ ಒಂದು ಶುಭ ಗಳಿಗೆಯಲ್ಲಿ ಇವತ್ತೊಂದು ನಮ್ಮ ವಾರ್ಷಿಕ ಸಭೆ ಆಗುವಂಥ ಸಮೇತ ಒಳ್ಳೆಯ ಒಂದು ಸಂದರ್ಭ. ಈ ಒಂದು ಸಂದರ್ಭದಲ್ಲಿ ಇಂತಹ ಒಂದು ಹೋರಾಟಗಳು, ಇಂತಹ ಒಂದು ನಮ್ಮ ಎಲ್ಲ ನೌಕರರ ಸಮಸ್ಯೆಗೆ ಸ್ಪಂದಿಸುವಂತಹ ಒಂದು ಮನೋಭಾವ ಹೊಂದಿರುವಂತಹ ಈ ಶಿವಾನಂದಾಚಾರ್ಯ ಮತ್ತು ಅವರ ಟೀಮ್ ಹಾಗೂ ಎಲ್ಲ ನೌಕರ ಬಂಧುಗಳಿಗೆ ನಮ್ಮ ಇಲಾಖೆ ಪರವಾಗಿ ಹಾಗೂ ಎಲ್ಲರ ಪರವಾಗಿ ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳು ಸಲ್ಲಿಸ್ತಾ, ಇಂಥ ಒಂದು ಕಾರ್ಯಕ್ರಮ ಇನ್ನು ಮುಂದೆ ನಡೀಲಿ ಅಂತ ಆಶಿಸ್ತಾ, ನನಗೆ ಇವತ್ತಿನ ನಾನು ಕೊಯ್ಲದಲ್ಲಿ ನಾನು ಕರ್ತವ್ಯ ನಿರ್ವಹಿಸ್ತೇನೆ, ನೆರೆಯ ತಾಲೂಕಿನ ಇದ್ದರೂ ಸಮೇತ ಇವತ್ತು ನನಗೆ ಇಲ್ಲಿ ಒಂದು ಮುಖ್ಯ ಅತಿಥಿಯಾಗಿ ಮಾತಾಡಲಿಕ್ಕೆ ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಭಾಗವಹಿಸಲು ಅವಕಾಶ ಕೊಟ್ಟಂತ ತಮಗೆಲ್ಲರಿಗೂ ವಂದಿಸ್ತಾ ನನ್ನ ಎರಡು ಮಾತು.